ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಕಳಪೆ ಮತ್ತು ಉತ್ತಮ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ತೋರಿಸಿರುವಂಥದ್ದು ಕಳಪೆ ಬಗ್ಗೆ. ಸೊ ಈ ವಾರದ ಕಳಪೆ ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಆ್ಯಂಡ್ ಅಲ್ಲಿ ತಮ್ಮ ತಮ್ಮ ಆ, ಅಭಿಪ್ರಾಯಗಳ ಪ್ರಕಾರ, ಸೊ ಅನಿಸಿಕೆಗಳ ಪ್ರಕಾರ ಸ್ಪರ್ಧಿಗಳು ಕಳಪೆಯಾಗಿ ಕೆಲವರನ್ನ ಆಯ್ಕೆ ಮಾಡ್ತಿದ್ದಾರೆ. ಆ್ಯಂಡ್ ಅಲ್ಲಿ ಮ್ಯಾಕ್ಸಿಮಮ್ ವೋಟ್ ಬಂದಿರುವಂಥದ್ದು ಚೈತ್ರ ಕುಂದಾಪುರ ಅವ್ರಿಗೆ. ಸೊ ಅದಕ್ಕೋಸ್ಕರನೇ ಆ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಹೇಳಿದ ತೋರಿಸಿದ್ದಾರೆ. ಸೊ ಈ ವಾರದ ಕಳಪೆ ಚೈತ್ರ ಕುಂದಾಪುರ ಅವರು ಅವರು ಜೈಲಿಗೆ ಆಲ್ರೆಡಿ ಹೋಗಿದ್ದಾರೆ. ಓಕೆ, ಸೊ ಈ ಒಂದು ಡಿಸ್ಕಷನ್ ಅಲ್ಲಿ ಅಲ್ಲಿ ಹೆಚ್ಚಾಗಿ ವೋಟ್ಗಳು ಚೈತ್ರ ಕುಂದಾಪುರ ಅವರ ಒಂದು ಪರವಾಗಿ ಬಂದಿದೆ. ಸೊ ಕಳಪೆ ಅನ್ನೋ ಇದರಲ್ಲಿ, ಸೊ ಅದಕ್ಕೆ ಅವರು ಜೈಲಿಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿ ಮಂಜು ಆ್ಯಂಡ್ ಚೈತ್ರ ಮಧ್ಯೆ ನಡೀತಿದೆ ಡಿಸ್ಕಷನ್. ಸೊ ಅದ್ರ ಬಗ್ಗೆ ಆ, ಒಂದು ಹಂಚ್ಕೊಂಡಿದ್ದಾರೆ ಪ್ರೋಮೋದಲ್ಲಿ. ಸೊ ಅಲ್ಲಿ ಮಂಜು ಹೇಳ್ತಿರುವಂಥದ್ದು ಈ ಮನೆಯ ಒಂದು ವಾತಾವರಣ ಹಾಳಾಗ್ಲಿಕ್ಕೆ ಸೊ ಚೈತ್ರ ಅವರೇ ಕಾರಣ ಅನ್ನೋ ಒಂದು ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಟಾಸ್ಕ್ ಬಗ್ಗೆ ಮಾತಾಡಿದಾರಾ ಇಲ್ವಾ ಅನ್ನೋದು ಕ್ಲಿಯರ್ ಆಗಿ ಗೊತ್ತಿಲ್ಲ. ಸೊ ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ ಟಾಸ್ಕ್ ಬಗ್ಗೆ ಆ, ಬಿಟ್ಟು ಸೊ ಓನ್ಲಿ ವಾತಾವರಣದ ಬಗ್ಗೆ, ಮೀನ್ಸ್ ಅವ್ರು ಏನು ಕಿರ್ಚಾಡಿದ್ರು, ಕೂಗಾಡಿದ್ರು, ಎಗರಾಡಿದ್ರು, ಸೊ ಅದನ್ನ ಇಟ್ಕೊಂಡೇನೆ ಒಂದು ಕಳಪೆ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ನನ್ನ ಪ್ರಕಾರ ಇಲ್ಲ, ಆ ಆಟದ ವಿಚಾರ ತಗೊಂಡು ಕಳಪೆ ಕೊಡ್ಬೋದಾಗಿತ್ತು. ಓಕೆ, ಅದು ಒಂದು ಮ್ಯಾಟರ್ ಇಟ್ಕೋಬೋದಿತ್ತು. ಬಟ್ ಆಟದಲ್ಲಿ ಎಲ್ಲಿ ತಪ್ಪಾಯಿತು ಅನ್ನೋದನ್ನು ಕೂಡ ಹೇಳಬೇಕಿತ್ತು. ಸೊ ಅದನ್ನ ಹೇಳಿದಾರ ಹೇಳಿಲ್ವಾ ಅನ್ನೋದು ಸೊ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುತ್ತೆ. ಓನ್ಲಿ ಕಿರ್ಚಾಡಿದ್ರೆ ಆಮೇಲೆ ಇದು ಅಂತಂದ್ರೆ ಅದು ಅವ್ರ ಸ್ಟ್ರಾಟಜಿ ಕೂಡ ಇರ್ಬೋದು. ಸೊ ಬೇರೆಯವ್ರನ್ನ ಪ್ರವೋಕ್ ಮಾಡೋದಕ್ಕೋಸ್ಕರ. ಸೊ ಆಟದ ವಿಚಾರದಲ್ಲಿ ರೀಸನ್ ಕೊಟ್ಟು ಕಳಪೆ ಕೊಡಬೇಕಿತ್ತು ಅಂತ ನನಗನ್ಸುತ್ತೆ. ಬಟ್ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುತ್ತೆ ಬೇರೆ ಬೇರೆ ಸ್ಪರ್ಧಿಗಳು ಸೊ ಯಾವ್ಯಾವ ಒಂದು ರೀಸನ್ನ ಕೊಟ್ಟಿದ್ದಾರೆ ಅಂತ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಇವರು ಇದ್ದಂಥದ್ದು ಈ ವಾರ ಟಾಸ್ಕ್ ವಿನ್ ಆದಂತಹ ಒಂದು ತಂಡದಲ್ಲಿ. ಸೊ ಅದೇ ತಂಡದಲ್ಲಿರುವಂಥವ್ರಿಗೆ ಕಳಪೆ ಕೊಡ್ತಾರೆ ಅಂತಂದ್ರೆ ಇದು ಸ್ವಲ್ಪ ತಗೊಳ್ಳಿಕ್ಕೆ ಖಂಡಿತವಾಗ್ಲೂ ಕಷ್ಟ ಆಗುತ್ತೆ ಚೈತ್ರ ಅವ್ರಿಗೆ. Because of ಸೋತಂತಹ ತಂಡದಲ್ಲಿ ಆ, ಕಳಪೆ ಪ್ರದರ್ಶನ ಕೊಟ್ಟವರು ಕೂಡ ಇದ್ದಾರೆ. ಸೊ ಅವರನ್ನು ಕೂಡ ಕೊಡಬಹುದಾಗಿತ್ತೇನೋ. ಬಟ್ ಇಲ್ಲಿ ಟಾಸ್ಕ್, ಈ ವಾರದ ಟಾಸ್ಕ್ ಗೆದ್ದಂತಹ ಒಂದು ಆ, ತಂಡದಲ್ಲಿರುವಂಥವ್ರಿಗೆ ಕಳಪೆ ಕೊಟ್ಟಿರೋದ್ರಿಂದ ಚೈತ್ರ ಅವರು ಖಂಡಿತ ಬೇಜಾರಾಗುತ್ತೆ. ಆ್ಯಂಡ್ ಅಲ್ಲಿ ಜೈಲಲ್ಲಿ ಹೋದ್ಮೇಲೂ ಕೂಡ ಅಲ್ಲಿ ಏನೋ ಆ, ಯಾರೋ ಸನ್ನೆ ಮಾಡಿದ್ರು, ಸನ್ನೆ ನೋಡ್ಕೊಂಡು ಕಳಪೆ ಕೊಟ್ಟರು ಅನ್ನೋ ರೀತಿನಲ್ಲಿ ಸೊ ಐಶ್ವರ್ಯ ಆ್ಯಂಡ್ ಮೋಕ್ಷಿತ ಅವ್ರ ಮುಂದೆ ಚೈತ್ರ ಅವ್ರು ಹೇಳ್ತಾ ಇದ್ರು. ಸೊ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುತ್ತೆ. Because of ಇವರು ಕೆಲವು ಟೈಮಲ್ಲಿ ಚೈತ್ರ ಅವರು ಕೂಡ ಸೊ ಎಗರಾಡಿದ್ದೆಲ್ಲ ಸರಿ ಇದೆ. ಬಟ್ ಟಾಸ್ಕು ಕೂಡ ಒಂದು ಮಟ್ಟದಲ್ಲಿ ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ಇವ್ರಿಗಿಂತೂ ಕಡಿಮೆ ಆಡ್ದಂಥವ್ರು ಕೂಡ ಇದ್ದಾರೆ, ಚೈತ್ರಕ್ಕಿಂತ ಕಡಿಮೆ ಆದವರು ಆಡ್ದವರು ಇದ್ದಾರೆ. ಸೊ ಅವ್ರನ್ನೂ ಕೂಡ ಕೊಡ್ಬೋದಿತ್ತು. ಬಟ್ ಇಲ್ಲಿ ಓನ್ಲಿ ಮಾತು ಅನ್ನೋ ಒಂದು ಇದನ್ನ ಇಟ್ಕೊಂಡೇನೆ ಆ, ಕಳಪೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಅಲ್ಲಿ ಚೈತ್ರ ಅವ್ರು ಖಡಾಖಂಡಿತವಾಗ್ಲೂ ಕೆಲವ್ರನ್ನ ಮ್ಯಾನಿಪುಲೇಟ್ ಅಂತೂ ಮಾಡೇ ಮಾಡ್ತಾರೆ. ಸೊ ಅದರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳಿ ಇಷ್ಟಪಡ್ತೀನಿ. ಓಕೆ, ಸೊ ನೋಡುವ ಮಿಕ್ಕಿರುವಂಥ ವಿಷಯ ಆ ಎಪಿಸೋಡಲ್ಲಿ ನೋಡ್ಲಿಕ್ಕೆ ಇಷ್ಟಪಡೋಣ ಅಂತ ಹೇಳ್ತಾ, ಸದ್ಯಕ್ಕೆ ಹೊಡೆದಲ್ಲಿ ಇಷ್ಟಪಡಿ ಎಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ನೋಡಿದ್ರೆ ಸಿಗೋವರೆಗೂ ಟಾಟಾ, ಬಾಬಾ.